Dog, dog chó, dog, chó.
Dog, dog. ಇದೇನು ನಾಯಿ ಮೀಟ್ ಅಂತೆ, ಯಪ್ಪ ದೇರೆ.
Dog chó. Dog, dog.
ನೋಡ್ಬೋದು ಹೆಂಗೆ ಅಂತ. The red dragon ನೋಡ್ಬೋದು. What's your name?
My name is Hiếu.
Hiếu.
Hiếu. Hiếu.
Hiếu Hiếu. ಇವತ್ತು ನಾವು ಬಂದೀವಿ ಇದಕ್ಕೆ ಚರ್ಚ್ ಕಡೆ ಬಂದೀವಿ. ನಮ್ಮ ಮೆಂಬರು ಕರ್ಕೊಬಂದ್ರು ನನಗೆ ಚರ್ಚಿಗೆ. ಇಲ್ಲಿ ಚರ್ಚ್ ಅವರು ಪ್ರಾರ್ಥನೆ ಮಾಡತ್ತಾರೆ. ಪ್ರಾರ್ಥನೆ ಆದಮೇಲೆ ಇಲ್ಲಿ ಫುಡ್ ಇಟ್ಟಾರೆ. ಅವ್ರು ಬಂದು ಇಲ್ಲಿ ಫುಡ್ಡು ಒಬ್ಬೊಬ್ಬರೇ ಬಂದು ತಗೊಂಡು ಮನೆ ಹೋಗ್ತಾರೆ. ಎಲ್ಲಿ ಹೋಗೋದು ಇಲ್ಲಿ ನೋಡ್ಬೋದು. ಇಲ್ಲಿ ಹೆಂಗೆ ಫುಡ್ಡಿನ ವ್ಯವಸ್ಥೆ ಇದೆ. ಅವ್ರು ಬಂದು ಮನೆಯಿಂದ ಈ ಚರ್ಚಿಗೆ ಬಂದಿರ್ತಾರೆ. ಚರ್ಚಿಂದ ಆಮೇಲೆ ನಂತರ ಅವರು ಹೊರಗಡೆ ಇಟ್ಟಿರೋ ಫುಡ್ನ ತಗೊಂಡು ಮನೆ ಹೋಗ್ತಾರೆ. ಆಲ್ಮೋಸ್ಟ್ ಎಲ್ಲರೂ ನಿಂತ್ಕೊಂಡಿದ್ದಾರೆ. ಚರ್ಚ್ ಪ್ರೇಯರ್ ಮುಗಿತಾ ಬಂತು ಈಗ. ಇದೇ ಚರ್ಚ್ ಇದೆ, ಇಲ್ಲಿದೆ ಕಾಣ್ತಿದೆ. ನಿಮ್ಗೆ ಹೆಂಗೆ ಕಾಣ್ತಿದೆ ನೋಡಿ. ಚರ್ಚ್ ಭಾಳ ದೊಡ್ಡದಿದೆ ನೋಡಿ. ಎಲ್ಲ ಬಂದರೆ ಚರ್ಚು ಫುಲ್ ಆಗುತ್ತೆ. ಎಲ್ಲ ಬಂದು ಒಂದೇ ಸಲಿಗೆ ಬಂದರೆ ಚರ್ಚ್ ಒಳಗೆ ಕೂರೋಕ್ಕಾಗಲ್ಲಲ್ಲ. ಅದಕ್ಕಾಗಿ ಅವರು ಏನು ಮಾಡ್ತಾರೆ, ಒಂದೊಂದು ಚೇರ್ ಇಟ್ಟಿರ್ತಾರೆ ಹೊರಗಡೆ, ಚೇರ್ ವ್ಯವಸ್ಥೆ ಇರುತ್ತೆ. ಅವ್ರು ಬಂದು ಚೇರಲ್ಲಿ ತಗೊಂಡು ಹೋಗ್ತಾರೆ. ಹೆಲೋ, ಚಾವ್.
Hello. Chào.
ನಾವು ಅಷ್ಟೇ. ಇದೇನಿದು, ಇದು ಹಲಸಿನ ಹಣ್ಣು ತಗೊಂಬಂದಿವಿ. ಹಲಸಿನ ಹಣ್ಣು ಬಚ್ಚಿ
Vietnamese, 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 Việt Nam, Vietnamese, Vietnamese, Meat, Vietnamese, Việt Nam, Vietnamese.
with ಹಾಂ ವಿಯೆಟ್ನಾಮಿ meat. Yeah yeah, okay okay okay. Anh tên gì à?
À, Thủy, Nguyễn Duy Thủy.
Thùy. Ok.
Tôi giờ tự Thịnh An.
ನಾವು ಈಗ ಒಬ್ಬೊಬ್ಬರೇ ಬರ್ತಾರಲ್ಲ, ಬಂದಾಗ ಕೊಡೋದಿದು, ಅದಕ್ಕಾಗಿ ಬಂದೀವಿ. ಇವರೇ ನಮ್ಮ ಮೆಂಬರ್ ಮಗಳು. ಇವಳು ಇರ್ತಾಳೆ, ಅಮೇರಿಕದಲ್ಲಿ ಇರ್ತಾಳೆ. ವೆಕೇಷನಿಗಂತ ಇಲ್ಲಿ ವಿಯೆಟ್ನಾಮಿಗೆ ಬಂದಾಳೆ. ಮತ್ತೆ ನಾಳೆ ಅಮೇರಿಕಕ್ಕೆ USAಗೆ ವಾಪಸ್ ಹೋಗ್ತಿದ್ದಾರೆ. I'm saying she's my friend. She going back to USA again, right? <laughs> You come?
California. Bún riêu không?
No, yeah, okay.
Không ăn gì?
You're in a member. <laughs> Chị à bạn ở đâu ở đây á? Xem nào. Cái này à?
À, bàn bên này bán gì nhỉ?
Cái này cái gì à? Cái này cái gì à?
À, bò lá lốt. Ăn không?
Lá lốt, lá lốt, lá lốt, bò lá lốt.
À, ok. Lá lốt. Bò.
Bò cuốn lá lốt.
Bò.
Tiếng Anh là cái gì? Con bò gọi là cái gì?
Con bò.
<laughs> Nô con bò.
<laughs> No.
Bò nè, đó, không dám ăn đâu.
ಹಾಂ, this was this cow.
Ấn Độ không dám ăn bò.
Oh,
À,
I will now show you more.
dog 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 chó, dog dog chó.
Dog, dog. ಇದೇನ ನಾಯಿ ಮೀಟ್ ಅಂತೆ, ಯಪ್ಪ ದೇವ್ರೆ.
À, dog chó. Dog dog.
Okay okay okay,
Ok.
ನಾಯಿ ಮೀಟೆಲ್ಲ ಮಾರೋದು. ಅದು ಫಸ್ಟ್ ಇನ್ ತೋರಿಸ್ನಲ್ಲ, ಇದು ಕೆನಕ್ ಇದೆಯಾ?
À, thịt hấp, thịt hấp, tất chó hấp.
Dog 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 luộc.
ಚಾ ಚಾ.
Chó chó chó.
Okay okay okay. ಇದು ನಾಯಿ ಇದಂತೆ ದೇವ್ರೆ. ಇಲ್ಲಿ ನಾಯಿ ದನ ಎಲ್ಲ ಕಾಮನ್ನು, ಏನು ತಿಳ್ಕೊಬೇಡ್ರಿ. ನಾವೇನು ತಿನ್ನಕ್ಕೆ ಬಂದಿಲ್ಲ ಇಲ್ಲಿಗೆ, ನಾನು ಜಸ್ಟ್ ತೋರ್ಸಕ್ ಬಂದೀನಿ.
Đúng không?
ಹಾಂ, ಮತ್ತೆ ಕೆನಾಯ್ಕ್ ಇದೆಯಾ?
Bún riêu, bún riêu, bún riêu. Việt Nam, bún riêu.
Cái này bún bún riêu.
Bún riêu. Bún riêu.
Cái này thịt gì à? Thịt gì à?
Thịt heo.
Thịt heo.
Thịt heo là
ಅಂದ್ರೆ ಹಂದಿ ಇದು ಮಾಂಸ. ಓಕೆ, ಕಮಾನ್, ಹಂದಿ ಮಾಂಸ.
ở bên này, bên này, bên này. Cho ban đầu.
ಮತ್ತೆ ಇಲ್ಲೇನ?
Chó bên kia.
ಓ
Ờ, đi ra đó.
ಹಸ ಸಾವಂಕೆ ಬಾ, ಇದು ಬಾ ಬಾ
Bò. Bò hay là gì đây?
Cái này là nai.
Nai.
ನಾಯಿ.
Nai đầu rồng, nai.
Okay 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 okay.
Nai, nai. Đây. Chicken, chicken,
Chicken, ನಮ್ಮ ಫೇವ್ರೆಟ್ ಚಿಕನ್ ಇಲ್ಲಿ.
chicken.
Okay, chicken chicken chicken.
Chicken. Chicken.
Okay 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 okay.
Cái này máu, no, no, không biết. Bánh này, bánh tiếng Anh gọi là cái gì?
Bun không biết, không biết. No, don't know, không biết. ಅವ್ರಿಗೆ ಗೊತ್ತಿಲ್ಲ ಇದು.
Chấm, mắm, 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 ok.
Nước mắm, nước mắm. Okay okay okay. Sauce ಇದು ಫಿಶ್ ಸಾಸು.
Ừ, ừ, ừ.
ಮತ್ತು ಇದು ಶ್ರಿಂಪಿಂದ ಮಾಡಿದ್ದದು ಆ್ಯಕ್ಚುಲಿ.
Ở đây.
ಕೆನೆ ಮಾಡು.
À, bột lọc, bột lọc, bột lọc, bột lọc.
ಹಾಂ, ಇದೇನೋ ಒಂದು ಟೈಪ್ ಹಿಟ್ಟಿಂದು ಅಂದರೆ ಮಾಡಿದ್ದಂತೆ. ಓಕೆ, ಕಮಾನ್. ಓ ಕಾರ್ನ್ ಅಡಾಯ್ಲೋನ್. ಮತ್ತು ಇಲ್ಲಿ ಚಾಚೋಯ್ ಮಾರಾತಾರೆ, ಗೊಂಬೆ ಮಾರಾತಾರೆ ಇಲ್ಲಿ ನೋಡಿ.
Trò chơi, trò chơi, vui chơi. Ở bên Ấn Độ có này không?
ಕೆನೆ
Cái này, nước mía, nước mía. Ok, bên Ấn Độ có, Ấn Độ có, Ấn Độ có.
nước mía. có nước mía.
Đây.
ಇದು sugar cane juice.
Ấn Độ đây.
Cái này cái gì ăn? Chân.
À, gần như là chicken cái gì ạ? À, vịt lộn gọi là cái gì? Con vịt gọi là con gì?
Không biết. Duck, duck,
Đất, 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 đất.
ಇದು ಡಕ್, ಇದು ಬಾತುಕೋಳಿ ಮೊಟ್ಟೆ.
Mè. Ừ.
ಬಾತುಕೋಳಿ ಮೊಟ್ಟೆನ ಅದು ಇನ್ನೂ ಮರಿ ಆಗಿಲ್ಲ ಅದು, ಸಾರಿ ಕರೆಕ್ಟಾಗಿ ಇದ್ದಿಲ್ಲ, ಮರಿ ಮರಿ ಇದೆ ಸಣ್ಣ ಸಣ್ಣದು, ಅದನ್ನೇ ಮಾರ್ತಾರೆ, ಅದನ್ನೇ ತಿಂತಾರೆ.
Đây.
ಮತ್ತು ಇಲ್ಲೇನೋ ಇಟ್ಟಾರಪ್ಪ, ಏನು ಇಟ್ಟಾರಂದರೆ ಇವತ್ತು ನೋಡ್ರಿ ಫುಡ್ ಬ್ಲಾಗಿಂಗ್ ಥರ ಆಗ್ತದೆ. ಕೆನೆ ಕಾಡು.
Cá, cá là cái gì?
ಇದು
Cá cá là gì?
ಫಿಶಿಂದ ಮಾಡಿದ್ದೇನೈತೆ ಇದು, ಅದು ಹಾಟ್ ಡಾಗು.
Chả cá, chả cá, chả cá, pít chả cá.
ಚಕ ಫಿಶಿಂದ ಮಾಡಿದ್ದು, ಮೀನಿಂದ ಚಾಕ ಅಂತಾರೆ ಅದಕ್ಕೆ. ಇದು ಹಾಟ್ ಡಾಗು. ಮತ್ತು ಇಲ್ಲಿಂದ ಯಾಕಂದರೆ ನಾಯಿದು ಮೀಟ್, ದನದ ಮೀಟ್, ಮತ್ತು ಹಂದಿದು ಮಾರತ್ತಾರೆ. ನನಗಂತೂ ಅದು ತಿನ್ನೋಕ್ಕಲ್ಲ, ನಾವೇನಾದ್ರು ಚಿಕನ್ ಅಷ್ಟೇ ತಿನ್ಬೋದು.
Trả tiền hai hộp rồi.
ಇದು ನೋಡ್ರಿ, ಇದು ಬ್ಲಡ್ನ ಕಟ್ ಮಾಡಿ ನೀರಲ್ಲಿ ಬೇಯಿಸಿ ಬ್ಲಡ್ ಕಟ್ ಮಾಡಿರ್ತಾರೆ. ಕೆನೆ ಅನ್ನ ಕೆನೆ ಕೆಜಿಯಾ ತಿತ್ತ ಬಾ ಕೆನೆ ತಿತ್ heo. ಹಂದಿ ರಕ್ತದಿಂದ ಮಾಡಿದ ರಕ್ತ ಹೆಪ್ಪುಗಟ್ಟಿ, ಅದು ಗಟ್ಟಿ ಆಗುತ್ತೆ. ಗಟ್ಟಿ ಆದಮೇಲೆ ಅದನ್ನು ನೀರಲ್ಲಿ ಬೇಯಿಸಿ ಆದಮೇಲೆ ಹೊರಗಡೆ ತೆಗಿತಾರೆ ಅದನ್ನ. ವಿಯೆಟ್ನಾಮ್ ಫುಡ್ಡಿಂದ ಸಿಕ್ಕಾಪಟ್ಟೆ ಡಿಫ್ರೆಂಟು ಏನೇನೆಲ್ಲ ತಿಂತಾರೆ. ಸ್ವಲ್ಪ ನಿಮಗೆ ಇದಾಗ್ಬೋದು, ಏನಂದರೆ ಆಶ್ಚರ್ಯ ಅನ್ಸ್ಬೋದು, ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿರ್ಬೋದು, ವಿಯೆಟ್ನಾಮ್ನಲ್ಲಿ ನಾಯಿ ತಿಂತಾರೆ, ಎಲ್ಲ ತಿಂತಾರೆ, ಯಾವ ಮೀಟು ಬಿಡಲ್ಲ. ಅದಕ್ಕಾಗಿ ಇಲ್ಲಿದ್ಮೇಲೆ ತಾವೆಲ್ಲ ತೋರಿಸ್ಲಿಕ್ಕೆ ನಾನು ಯೂಟ್ಯೂಬಲ್ಲಿ ಚಾನಲ್ ಮಾಡಿದ್ದು. ನಿಮಗೆ ಒಂಥರ ಅನ್ಸ್ಬೋದು, ನಾಯಿ ತಿಂತಾರಂತ. ನಾಯಿ, ಹಂದಿ, ಆಮೇಲೆ ಇದು ತಿಂತಾರೆ, ಹಾವು ತಿಂತಾರೆ, ಎಲ್ಲ ತಿಂತಾರೆ ಬಿಡ್ರಿ. ಯಾವ್ದು ತಿನ್ನಲ್ಲ ಅಂತ ಯಾವುದೂ ಇಲ್ಲ. Hello, what's your name?
My name is Hiếu.
Hiếu.
Hiếu. Hiếu.
Hiếu, Hiếu, okay. ಇಲ್ಲಿ ಯಾವುದೋ ತಮ್ಮನ್ನ ಮಾತಾಡ್ಸಿದೆ, ಹಿಯೋ ಅಂತ ಅವನ ಹೆಸರು. ತಡೀರಿ, ಈಗ ನೋಡ್ರಿ ಎಲ್ಲ ಬಂದು ತಗೋಗ್ತಿದ್ದಾರೆ. You help her?
I tried to, but I'm like far away from her.
Okay, you can stand there, you can stand there, go there and stand there. No.
You can go over there and stand, sir.
Oh, hello chị, xin chào. ಇವರು ನನ್ನ
Về lâu chưa?
Bao nhiêu phút? 55.
Mới về 25 phút.
20 phút, 20 phút.
Một tiếng.
Một tiếng. Ồ.
2 tiếng á.
Hơi bị lì á, không có bằng lái. Cái tờ xe không phải của nó mà nó dám chạy từ đây lên Đà Lạt.
Có mà, có bằng lái mà, có rồi.
Lái hả? Giờ đâu xem.
Tất cả có. Mà
Mày hơi ngon rồi đó.
ನಾನು ಇದಕ್ಕೆ ಹೋಗಿದ್ದೆ, ದಲಾ ಟ್ರಿಪ್ಪಿಗೆ ಹೋಗಿದ್ನಲ್ಲ, ದೂರ ಬೈಕ್ ರೈಡ್ ಮಾಡಿದೆ. ಅದಕ್ಕಾಗಿ ಅವರು ಲೈಸೆನ್ಸ್ ಇಲ್ಲದೆ ಗಾಡಿ ಹೊಡಿತೀಯ ಅಂತ ಕೇಳಿದ್ರು. ಇಲ್ಲ ನಾ ಹೇಳಿದೆ. ಓಕೆ, ನ್ಯಾಚಿಯಾಡ
Trong này.
Kannada ಬಾಕೈಸು. ಓಕೆ, ಹಾಂ, ಬಾನ್ ಡಾಯ್.
Về hả?
Dạ, ngày mai chị về rồi.
ಇವರು ಮೊದಲು ನನ್ನ ಸೆಂಟ್ರಲ್ಲಿ ಕ್ಲೀನಿಂಗ್ ಆಗಿ ಬರ್ತಿದ್ರು. ಇವರೇ ನೋಡ್ರಿ, ಗಮ್ ಅಂತ ಇವ್ರ ಹೆಸರು. ಅವರು ಈಗ ಕೆಲಸ ಬಿಟ್ಟಾರೆ. ಅವ್ರ ಮನೆ ಇಲ್ಲೇ ಅಂತೆ, ಇಲ್ಲೇ ಎಲ್ಲ ಹತ್ರ ಅಂತೆ. ಇಲ್ಲೇ ಇದೇ ಚರ್ಚಿಗೆ ಬರ್ತಾರೆ ಅವರು. ನಾನು ಏನಾರು ಮಾಡ್ಬೇಕಲ್ಲ ಈಗ ಇವರಿಗೆ ಕೊಡೋಣ, ಏನಾರು ಹೆಲ್ಪ್ ಮಾಡ್ಬೇಕಾ, ಸಹಾಯ. ಓಹ್ ಹಾಂ, ಓಕೆ, ಬಾಯ್ ಬಾಯ್ ಚಿ. ನಾನು ಇದು ಇವ್ರು ಫ್ರೀ ಕೊಡ್ತಾ ಇದ್ದಾರಂತ ಮಾಡಿದೆ. ಇಲ್ಲ, ಇದು ಆ್ಯಕ್ಚುಲಿ ಇವ್ರು ಫ್ರೀ ಕೊಡ್ತಿಲ್ಲ, ಇದು ಸೇಲ್ ಮಾಡತ್ತಾರೆ. ಓಕೆ, ಇದನ್ನು ಮೆಂಬರು ಸೇಲ್ ಮಾಡತ್ತಾರೆ. ಇದನ್ನು ಹಾಕ್ಕೊಡ್ತಾರೆ ಸಾಸು ಸಾಂಬಾರು ಟೈಪಿಂದು ನೂಡಲ್ಗೆ. ಅದು ಹಾಕಿ ಆಮೇಲೆ ಸ್ವಲ್ಪ ಸೊಪ್ಪು ಎಲೆ ಎಲ್ಲ ಉದುರಿಸಿ, ಆಮೇಲೆ ಅವ್ರಿಗೆ ಕೊಡ್ತಾರೆ. ನೋಡ್ಬೋದು ಇಲ್ಲಿ. ನಾವಿಲ್ಲಿ ಸೇಲ್ ಮಾಡಕ್ಕೆ ಬಂದಂಗೆ ಆತು ಇಲ್ಲಿಗೆ. ಆ್ಯಕ್ಚುಲಿ ಸೇಲ್ ಮಾಡತ್ತಾರೆ. I think. Oh, how much for one box? How much? ಹಾಂ, ಅದೇ no. She one. You hi. Oh, you have, what is this? She give this and take.
Well, it's she said that every 10 times that they go to church, then they get one of these. So one of these. So then two of these will get one of these.
And this one?
That would take about two.
Two.
She said one and then two.
Okay, one and two.
Two. Yeah.
Okay. No, I just want show that.
You would take that from you?
No, ನೋಡಿ, ಇದು ಎರಡು ಟಿಕೆಟ್ ಅವರು ಬಿಫೋರು ಇಲ್ಲಿ ಚರ್ಚಿಗೆ ಬಂದಾಗ ಏನೋ ಕೊಟ್ಟಿದ್ರಂತೆ. ಆ ಎರಡು ಟಿಕೆಟ್ ಇಟ್ಕೊ ಬಂದರೆ ಈ ಕೇಕು ಕೊಡ್ತಾರೆ.
But only for like the kids.
ಇದು ಅಷ್ಟೇ ಕಿಡ್ಸ್. ಹಾಂ, ಓಕೆ, ಅಂಡರ್ಸ್ಟ್ಯಾಂಡ್. ಓಕೆ. ಹಾಂ, ದೊಡ್ಡ ಸಾಂಗ್ ಹಚ್ಬಿಟ್ರಿ, ಈಗ ಏನು ಕೇಳ್ತಾ ಇಲ್ಲ ಈಗ. ನೋಡಿ ಇಲ್ಲಿ ಈ ಟಿಕೆಟಿಗೆ ಎಷ್ಟಂದರೆ ಕೊಡ್ತಾರೆ. ಟಿಕೆಟ್ ತಗೊಂಡು ಈ ಇದು ತಗೋಬೋದು, ಬ್ರೆಡ್ ತಗೋಬೋದು, ಕೇಕ್.
Ai nấu món này? Ai nấu spaghetti?
ಚಿ ಅದು ನೋಡಿ.
Chị Linh à? Chị Linh.
ಈಗ
Kìa, mẹ chị kìa. Nó Cam đang đi tới.
Ở đâu? Ở đâu? Ở đâu? Áo cam hả?
Đi tìm nha.
ಇವರಮ್ಮ ತೋರಿಸ್ತೀನಿ ಅಂದ್ರಪ್ಪ. ಎಲ್ಲ ಬಂದ್ರಪ್ಪ ನೋಡ್ರಿ ಎಲ್ಲ.
Thắm ơi, Thắm ơi, Thắm lấy ở dưới này lên, Thắm mở nắp lên cho chị đi. Mở nắp vào đây,
ನಾವಿದ್ರ ಗೇಮ್ ಆಡ್ಕೊ ಬರೋಣ. Hello, chào, sorry, chào mẹ, chào mẹ, <laughs> xin chào.
Chào con.
ಇವ್ರ ಇವರೇನ ಇವರ ಅಮ್ಮ ಅಂತ.
Chạy lên tới Đà Lạt. Có bằng chưa?
Có rồi, có rồi.
Mới về được một tiếng đồng hồ, đu đèo xuống đây rồi. Đi Đà Lạt có mua cái gì không?
Sao chị?
À, buy Mahi, buy something.
Đà Lạt à? À, buy fruit, cái này cái gì? Trái cây.
Dâu.
Dâu, dâu, đúng rồi, đúng rồi. Dạ. <laughs> ಅವ್ರು ಕೇಳಿದ್ರು ಅಲ್ಲಿಂದ ಬರ್ಬೇಕಾರೆ ಏನಾರು ಬೈ ಮಾಡಿ ಅಂತ. ಈಗ ನೋಡ್ರಿ, ನಾವು ಈಚೆ ಹೋಗೋಣ.
Mì đi ăn mì thì vô đây lấy cho bạn rồi.
Hello. <laughs> ಇವ್ರು ನೋಡಿ, ನಮ್ಮ ಮೆಂಬರ್ ಶಾಪಲ್ಲಿ ವರ್ಕ್ ಮಾಡೋಳು. ಅವರ ಈ ಮೆಂಬರ್ ಮಗಳು ಇವರು. ಇಲ್ಲಿಗೆ ಬಂದರು. ಯಾ.
Mama, lì xì con.
Trời ơi, cảm ơn, cảm ơn, cảm ơn mẹ, cảm ơn rất nhiều. Ok, chúc mừng năm mới mẹ, mẹ chúc mẹ khỏe mạnh, hạnh phúc. Yeah, Việt. <laughs> Ok. ಅವರು ನನಗೆ ಲೀಸಿ ಅಂತ ಕೊಟ್ಟರು. ಓಕೆ, ಕಮಾನ್ mẹ. Lì xì ಅಂತ ದುಡ್ಡು ಕೊಟ್ರು ನನಗೆ ನ್ಯೂ ಇಯರಿಗೆ. ಕಮಾನ್.
Sang Việt Nam thích không?
ಹಾಂ, thích mà. ಅವ್ರು ಕೇಳತ್ತಾರೆ ವಿಯೆಟ್ನಾಮ್ ಲೈಕ್ ಮಾಡ್ತಿ ಅಂತ. Thích vui lắm ở đây. Mít.
Sắp chi hả?
Không, sắp chị đúng không chị?
Thôi, bây giờ là nhá.
Ok, ok, ok chị. Bye bye. Chào mẹ. Chào mẹ. Ok, ok chị, chúc mừng.
<laughs> Okay, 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 okay. ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ರು. ಅಪ್ಪ, ಈಗ ಸಿಕ್ಕಾಪಟ್ಟೆ ಜನ ಆದರು ಬರ್ತಿದ್ದಾರೆ. ಚರ್ಚ್ ಮುಗೀತು, ಚರ್ಚ್ ಪ್ರಾರ್ಥನೆ ಮಾಡಿ ಮುಗೀತು. ನಾನು ಹೆಲ್ಪ್ ಮಾಡ್ತೇನೆ ಈಗ ಇವರಿಗೆ. ಇಲ್ಲಿ ನ್ಯೂ ಇಯರಲ್ಲಿ ಇದ್ರ ಡ್ಯಾನ್ಸ್ ಮಾಡ್ತಾರೆ ಅಂತ, ಡ್ರ್ಯಾಗನ್ ಡ್ಯಾನ್ಸ್ ಮಾಡ್ತಾರೆ. ಅದು ತೋರಿಸ್ತೀನಿ ಬನ್ನಿ ಇಲ್ಲಿ ಹೆಂಗೆ ಡ್ರ್ಯಾಗನ್ ಡ್ಯಾನ್ಸ್ ಮಾಡ್ತಾರಂತ. ಇದೆ ನೋಡಿ. ಡ್ರ್ಯಾಗನ್ ಡ್ಯಾನ್ಸ್ ಇದು. ಇಲ್ಲಿದು ಟ್ರೆಡಿಷ್ನಲ್ ಡ್ಯಾನ್ಸ್ ಅನ್ಬೋದು ಇವ್ರದ್ದು. ಇದು ಹೆಂಗ್ ಕಾಣುತ್ತೆ ನೋಡಿ. ಬಂದ ಬಂದ ನೋಡ್ರಿ. ಓಕೆ ಓಕೆ, ಗಾಳಿ ಬಿಟ್ಟು. ಎಲ್ಲ ಹುಡುಗರು ಅದನ್ನ ಮುಟ್ಟಕ್ಕೆ ಭಾಳ ಖುಷಿ ಪಡ್ತಾರೆ. ಸಣ್ಣ ಹುಡುಗರು ಹೆದರ್ತಾರೆ ಅದು ಮುಟ್ಲಿಕ್ಕೆ ಒಂದಿಷ್ಟು. ನೋಡಿ, ಅವನು ಬಂದು ಬಂದು ಹತ್ರ ಬಂದು ಬಂದು ಎಲ್ಲರಿಗೂ ಹೆದರ್ಸಾತಾನೆ. ಭಾಳ ಖುಷಿ ಪಡ್ತಾರೆ ಸಣ್ಣ ಮಕ್ಕಳು ಇಲ್ಲಿ ಈ ಡ್ರ್ಯಾಗನ್ ಕಂಡ್ರೆ. ನೋಡ್ಬೋದು ಹೆಂಗೆ ಅಂತ. The red dragon ನೋಡ್ಬೋದು.